ಅಯ್ಯಯ್ಯ, ಎಂತ ಹುಡುಗಿಯರ ನೀವು? ನಿಮ್ಮಿಬ್ಬರು ನೋಡಕ್ ಬರ್ತಾರ ಯವ್ವ? ನೀವಿಬ್ರು ಇನ್ನ ರೆಡಿನ ಆಗಿಲ್ಲಲ್ಲ. ಹೋಗ್ರಿ, ಸರ ಸರ ರೆಡಿ ಆಗ್ರಿ. ಹಂಗ್ಯಾಕ್ ನಿಂತೀರಿ? ಚಂದ ಒಂದ್ ಸೀರೆ ಉಟ್ಕೊ ಹೋಗು. ಅಲ್ಲ, ಮೊನ್ನೆ ಅವ್ರ ಅಣ್ಣ ತಂದಿದ್ನಲ್ಲ ಅವ್ರಿಬ್ಬರಿಗೂ ಅಂತಂದು, ಆ ಸೀರೆ ಇಸ್ತ್ ಕೊಟ್ಟಿನಿ ನಿಮಗ? ಆ ಇಸ್ತ್ ಕೊಟ್ಟಿನಿ ಏನು ಕಸ್ತ್ ಕೊಟ್ಟಿನಿ? ಉಟ್ಕೊಳಕ್ ಬರುದಿಲ್ಲ ಅದನ್ನ. ಯವ್ವ, ನೋಡೋಗು, ಎಲ್ಲೈತ ಸೀರೆ? ಎಲ್ಲೂ ಇಲ್ಲ ಅದನ್ನ. ಅವು ಎರಡು ಅದಾವಲ್ಲ ನಿನ್ನ ಮೊಮ್ಮಕ್ಕಳು ತೆಗೆದಿಟ್ಟಾರ ಅದನ್ನ. ಏನ್ ಹೇಳಕತ್ತಿರ್ಲೆ? ನಾನ ನಿಮ್ಮ ಕೈಯಾಗ ಕೊಟ್ಟೀನಿ ತೆಗೆದಿಟ್ಗಾರೆ ಅಂತಂದು. ಅವ್ರು ಹೆಂಗ ಬಂದ ನನ್ನ ಕೋಣೆಂದ ಟ್ರಂಕ್ ತೆಗೆದು ಟ್ರಂಕ್ ನನ್ ಸೀರೆ ತೋತಾರ? ಆ ಹೋರಿ, ನನ್ನ ಕೋಣೆಗ ಟ್ರಂಕ್ನಾಗ ಇಟ್ಟಿ ನೋಡು ಕೆಳಗ. ಇದ್ರಾಗ ಐತಲ್ಲ, ಮಂಚದ ಕೆಳಗ ಐತಲ್ಲ, ಮಂಚದ ಕೆಳಗ ಇರ ಟ್ರಂಕ್ನ್ಯಾಗ ಐತಿ, ಹಸಿರು ಟ್ರಂಕ್ನ್ಯಾಗ. ಹೋರಿ. ಯವ್ವ, ನಿನ್ ಕ್ವಾಣಿ ಓಟು ಜಾಲಾಡ್ಸಿ ಬಂದೀವವ್ವ, ಎಲ್ಲೂ ಇಲ್ಲ. ಬೇಕಾದ್ರೆ ಹೋಗಿ ನೀನೊಮ್ಮೆ ಹುಡುಕು.
ಅಯ್ಯ, ಇನ್ನ ನೀವು ತಯಾರಾಗಿಲ್ಲ ಇಬ್ರು?
ಏ ಅಕ್ಕರ್ ತಡಿಯ, ಅದ್ನ ಅನ್ನಕತ್ತೀನಿ ನಾನು. ಏನಂತೀಗ?
ಬೇ, ದುರ್ಗವ್ವನ ಗುಡ ಬಂದು ಕುಂತಾರ ಅವರು. ತಿರುಗಿ ಹೇಳ್ ಕಳ್ಸಿದ್ರು, ಬಂದೀವಿ ನಾವು, ಬರ್ತೀವಿ ಈಗ. ಏನದು ಎಂತದ ರಾಹುಕಾಲ ಐತಂತ, ಅದಕ್ಕ ಈಗ ಬರುದಿಲ್ಲ, ಇನ್ನ 10 ನಿಮಿಷ ಬಿಟ್ಟು ಬರ್ತೀವಿ ಅಂತ ಹೇಳ್ಯಾರ. ಅದಕ್ಕ ಹೇಳ್ ಕಳ್ಸ್ಯಾರ. ನೀವು ನೋಡಿದ್ರೆ ಇನ್ನೂ ರೆಡಿ ಆಗಿಲ್ಲ ಇಬ್ರು ಇಲ್ಲಿ.
ಅಯ್ಯಯ್ಯ, ಏನ್ ಹೇಳಕತ್ತೀಯ ಯಪ್ಪ ಹಂಗ? ನೋಡ, ಏ ಶೀನಾ ನೋಡ, ಮೊನ್ನೆ ನಿನ್ ಹೆಂಡತಿ ಅಣ್ಣ ಎರಡು ಸೀರೆ ತಂದಿದ್ದ ನಿನ್ನ ಮಕ್ಕಳಿಗೆ ಅಂತಂದು. ಮತ್ ನೋಡಕ್ ಬರ್ತಾರ, ಉಟ್ಕೊಂಡು ಕೊಡ್ತೀವಿ ಕೊಡು ಅಂದ್ರ ಕೊಟ್ರಪ್ಪ. ಅವಾಗ ಕೊಟ್ಟಂಗ್ ಮಾಡಿ ವಾಪಸ್ ಕದ್ಕೊಂಡು ಹೋಗ್ಯಾರ ನೋಡ. ತುಡುಗ್ ಮಾಡೋದ್ ಕಲ್ತಾರ ನಿನ್ನ ಮಕ್ಳು. ಏನಪ್ಪ ಹಿಂಗ್ ಮಾಡಿದ್ರ ನೀನ ಹೇಳ.
ಯವ್ವ, ಏನ್ ಹೇಳಕತ್ತಿದಿ? ಅವ್ರು ಯಾಕ ಕಳು ಮಾಡ್ತಾರ? ಅಯ್ಯ, ಈಗ ಆತ, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣಂತ. ಹೋರಿವ, ಇದ್ದಿದ್ ಸೀರೆ ಉಟ್ಕೊಂಬೋರಿ ಇಬ್ರು. ಬಡ ಬಡ ಹೋರಿ, ಇಲ್ಲೇ ಅದಾರ ಅವರು. ಇನ್ನೇನವ ನೀವು ಹಾಗಾದಿರಿ ಯವ್ವ, ಮತ್ತೇನ್ರ ತರ್ಬೇಕನ್ಬೇ?
ಏನಿಲ್ಲಪ್ಪ, ಎಲ್ಲ ಮುಂಜಾಲಿಂದ ಸರು ಹನ್ನೊಂದು ನಾನ ಮಾಡೀನಿ, ಓಟು ನಾನ ಸರ್ವಿಸಿನಿ. ನಿನ್ ಹೆಂಡತಿಗೆ ನಾದ್ನ್ಯಾರ ಮನಿ ಮದ್ವಿ ಮಾಡಿ ಮನಿ ಬಿಟ್ಟು ಕಳಿಸ್ಬೇಕು ಅನ್ನೋದು ಏಟು ಇಲ್ಲಪ್ಪ. ಮತ್ತ ಚಾಕ್ರಿ ಮಾಡ್ರ ಹೋಯ್ ಬಿಡ್ತಾರಲ್ಲ ಇಬ್ರು. ಅದಕ್ಕ ಎಷ್ಟ್ ಹಗಣ ಮಾಡ್ತಾಳ ನೋಡು. ಇನ್ನ ಚಮಕ್ಕ ಕೈ ಕಾಲು ಆಡಿಸ್ವಳ್ಳು ನೋಡೋಗು. ಒಳಗ ಅವಲಕ್ಕಿ ಮಾಡ್ಯಾಳ ಇಲ್ಲ ನೋಡೊಂದಿಟ್ಟು. ಹಂಗ ಡಿಕಾಕ್ಷನ್ ಇಡ ಅನ್ನು ಒಲಿ ಮೇಲೆ ಚಾಕ ಹೋಗು.
ಹ್ಞೂನವ್ವ, ನಾ ಎಲ್ಲ ಹೇಳ್ತೀನಿ, ನೀ ತಲೆ ಕೆಡಿಸ್ಬೇಡ. ಇವ್ರಿಬ್ಬರನ್ನ ಮೊದ್ಲು ತಯಾರು ಮಾಡಿ ಹೋಗು. ಏ ಹೋರಿ ಅವ್ವ, ತಯಾರಾಗ್ರಿ ಸರಸರ.
ಆಮೇಲೆ ಮಾಡೋಣ ಅದ್ರದ್ದು. ಬರ್ರಿ, ಮೊದ್ಲು ನನ್ನ ಹತ್ರ ಬ್ಯಾರೆ ಸೀರೆ ಐತಿ ಕೊಡ್ತೀನಿ, ಅದ್ನ ಉಟ್ಕೊಂಡು ತಯಾರಾಗುವಂತ್ರ ನಡ್ರಿ.
ಎಲ್ಲ ತಯಾರೈತನ್ಲೇ ಲಕ್ಷ್ಮಿ?
ಹ್ಞೂನ್ರಿ, ಎಲ್ಲ ತಯಾರು ಮಾಡಿಟ್ಟೇನಿ. ಇನ್ನೇನ್ ತಯಾರು ಮಾಡೋದಿತ್ತು? ಚಾ ಮಾಡೀನಿ, ಅವಲಕ್ಕಿ ಮಾಡೀನಿ.
ಅದನ್ನ ಹೇಳಕ ಹೊರಗ ಬಂದ್ ಹೇಳ್ಬೇಕನ? ಯಾಕ ಅಲ್ಲೇ ಅಡ್ಗಿ ಮನ್ಯಾಗನ ಎಲ್ಲ ತಯಾರಾಗೈತ್ರಿ ಅಂತ ಹೇಳಿದ್ರೆ ನಿಂದೇನು ಹೆಸ್ತ್ ಹಿತ್ತಲ್ದ ಬೀಳ್ತಿತ್ತು. ಬಂದಾಳ ಇಲ್ಲಿ, ನಡಿ ಒಳಗಿರ ಸಾಕು. ಯಾರದಿರಿ ಒಳಗ?
ಹೋಲ ಹೋಗು, ಬಂದ್ರು ಹೋಗು ಹೋಗು. ಹುಡುಗನ ಕಡೆ ಎಲ್ಲಾರು ಬಂದ್ರು ಹೋಗ. ಅಲ್ಲಿ ನೀರು ತುಂಬಿಟ್ಟಿನಿ, ಖಾಲಿ ಕೊಡು. ಅಲ್ಲೇ ಟವಲ್ ಇಟ್ಟಿ ನೋಡು, ವಸ್ತ್ರ ವಸ್ತ್ರ ಕೊಡು. ಕೈ ಕಾಲು ಮುಖ ತಕ್ಕೊಂಡು ವಸ್ತ್ರ ಒರ್ಸ್ಕೊಂಡು ಒಳ ಬರ್ತಾರ. ಹೋಗು ಹೋಗು.
ಹ್ಞೂ ಬೇ ಹ್ಞೂ, ಹೆಣ್ ನೋಡಕ ಬಂದಾರ, ಒಳಗ ಬರ್ತಾರ, ಒಂದ್ ತಾಳ್ಮೆ ತಗೋ. ಹಂಗ್ಯಾಕ ಅಯ್ಯ ಕತಿಯ.
ಮುಕ್ಕಟ್ಟ ಮುಂಡ್ಯಾರು ಮುಂದೆ ಹೋಗಬಾರ್ದು.
ತಮ್ಮಾರ ಇಬ್ರು ನೀವು ನೀವು ಹೋರಪ್ಪ. ಶಾನ್ ಬೋಗ್ರ ಮುಕ್ಕಟ್ಟ ನೀವ ಕರ್ಕೊಂಡು ಹೋರಿ ಒಳಗ, ನಾನು ಯಾಕೆ ಒಳಗೆ ಹೋಲ್ರಿ ಸುಮ್ಮನೆ. ಬರ್ರಿ ತಮ್ಮಾರ, ಒಳ ಬರ್ರಿ ಬರ್ರಿ ಶಾನ್ ಬೋಗ್ರ, ಕುಂದ್ರಿ.
ಹ್ಞೂನ್ರಿ ಹ್ಞೂನ್ರಿ, ಆರಾಮದಿರಿ ಅವರ?
ಏನ್ರಿ ಏನ್ ಆರಾಮ ಅನ್ನೋದು ಬಿಡ್ರಿ, ವಯಸ್ಸಾದ್ಮ್ಯಾಗ ಆರಾಮ್ ಅನ್ಕೊಂಡ್ ಹೋಗೋದ ಅಂತ ಏನ್ ಮಾಡ್ಬೇಕ್ರಿ? ಹಾ.
ಹಂಗಾರಿ ಅವರ, ಹಂಗಾರಿ ಜೀವನನ ಹಂಗಲ್ರಿ. ಬಾರಪ್ಪ ತಮ್ಮ, ನೀನು ಒಳಗ್ ಬಾ.
ಬರ್ರಿ ಅಕ್ಕಾರ, ಬರ್ರಿ ಒಳ ಬರ್ರಿ. ಬಂದಿರಿ ಬಂದಿರಿ. ಆರಾಮದಿರಿ? ಮನ್ಯಾಗೆಲ್ಲಾರು ಆರಾಮದಾರಿ? ಹ್ಞೂ ಹ್ಞೂ ರೀ ಹ್ಞೂ ರೀ, ಎಲ್ಲ ಆರಾಮದೀವ್ರಿ. ಹಾಂ ಕುಂದ್ರಿ ಅಕ್ಕಾರ, ಕುಂದ್ರಿ. ಹ್ಞೂ ಹ್ಞೂ ಕುಂದಿರ್ತೀನಿ ರೀ, ಕುಂದಿರ್ತೀನಿ.
ಆರಾಮಾಗಿ ಬಂದ್ರಿ ಅಕ್ಕರ? ಎಲ್ಲ ಆರಾಮಿತ್ರಿ ಅವರ? ಹ್ಞೂನಪ್ಪ, ಎಲ್ಲ ಆರಾಮಾಗಿ ಬಂದ್ವಿ.
ಬೇಷ್ ಆತ್ ಬಿಡ್ರಿ, ಬೇಷ್ ಆತ.
ಮತ್ ನಾವು ಬರತ್ಲಿಗೆನ ಮತ್ತ ರಾವು ಕಾಲ ಚಲೋ ಬಿಡುತ್ತೆಪ್ಪ. ಅದಕ್ಕ ಇಲ್ಲೇ ದುರ್ಗವನ್ ಕೂಡ ಕುಂದ್ರುನ್ರಿ, ಆಮೇಲೆ ಬೇಕಾರ ಒಂದ್ 10 ನಿಮಿಷ ಬಿಟ್ಟು ಹೋದ್ರ ಆತಂತಂದು ಮತ್ ಹೋಗೋವರೆಗೂ ಕುಂತಿದ್ವಿ.
ಇದ ಅನ್ರಿ ಮನಿ. ಏಸ್ ಮಂದಿ ಅಣ್ಣ ತಮ್ಮಗಳ್ರಿ ನೀವು? ನಮ್ಮ ಮನೆಯವರು ಮತ್ತು ನಮ್ಮ ಮೈದ್ನ, ಆಮೇಲೆ ಒಂದಿಬ್ರು ಅಕ್ಕ ತಂಗ್ಯಾರು ಇದ್ದರ್ರಿ. ಅವರು ಕೊಟ್ಟಾರ್ರಿ. ನಮ್ಮ ಮೈದ್ನನು ಸತ್ತಾನ, ನಮ್ಮ ಮನೆಯವರು ಸತ್ತಾರ, ಮತ್ತು ನಮ್ಮ ಮೈದ್ನನ ಹೆಂಡ್ತಿ ಅದಾರ. ಅವ್ರಿಗೆ ಅಚ್ಚಕಲ್ದ ಭಾಗ ಬಂದೈತ್ರಿ ಪಾಳ ಇದಕ್ಕ ಪಾಲಟ್ನೆ ಆದಾಗ ನಮ್ಗೆ ಇಚ್ಚಕಲ್ದ ಬಾಗ್ಲು ಬಂದೈತ್ರಿ. ಅದಕ್ಕೆ ಇದನ್ನ ಒಂದು ಹಂಗ ಒಂದು ತಟ್ನಂಗೆ ಕಟ್ಕೊಂಡಿವ್ರಿ. ತಟ್ಟಿನ ಗೋಡಿ ರೀ ಇದು. ಹಿಂದೆ ನಿಮ್ಮ ಹಿಂದೆ ಐತಲ್ರಿ, ಅತ್ಲ ಕಡೆ ಅವ್ರದ್ದು ಐತ್ರಿ ಸಂಸಾರ. ಇದು ದೊಡ್ಡದ್ರಿ ಇದು ನಮ್ದು. ಇದೇನ ಇದು ಎಷ್ಟು ಐತ್ರಿ ಇದು ಮನಿ. ಅದ್ರಾಗ ಮತ್ತು ಪಾಲುಂಡಿಗೆ ಆತಲ್ರಿ, ಅದಕ್ಕೆ ಅರ್ಧ ಆಚೆ ಕಡೆಗೆ ಹೋಗೈತೆ ಅವ್ರಿಗೆ, ಅರ್ಧ ನಮ್ದು ಈಚೆ ಕಡೆ ಬಂದೈತೆ. ಮತ್ತೆ ಇಟ್ಟಂಗಿ ಗೋಡೆ ಕಟ್ಟಷ್ಟು ನಾವೇನು ಶಕ್ತ್ರಲ್ಲ ನೋಡ್ರಿ. ಹಂಗಾಗಿ ತಟ್ಟಿನ ಗೋಡೆ ಎಬ್ಸಿರಿ ನಡಕ. ಇಲ್ಲ ನಾವು ಮಾತಾಡೋದೆಲ್ಲ ಅಲ್ಲಿ ನಮ್ಮ ಮೈದಿನ ಮನೆ ಕೇಳುತ್ರಿ. ಅವರು ಹೊಲಕ್ಕೆ ಹೋಗಿರ್ಬೇಕ್ರಿ, ಇಲ್ರಿ ಅವರು. ಆತ್ರಿ. ನಿಮ್ಮ ಮನೆಗೆ ಯಾರು ಮುತ್ತೈದ್ರಿ ಇಲ್ಲನ್ರಿ? ಯಾರ ಇದ್ರ ಕರೀರಿ, ಹೂವು ಹಣ್ಣು ಎಲ್ಲ ತಗೊಂಬಂದಿವಿ, ಒಳ ಕೊಡ್ತೀವಿ. ಅಯ್ಯಯ್ಯಯ್ಯಯ್ಯ, ಹ್ಞೂ ಅದಾಳ್ರಿ ನನ್ನ ಸಸಿ ಅದಾಳ್ರಿ, ಕರಿತೀನಿ ತಡ್ರಿ. ಏ ಲಕ್ಷ್ಮಿ ಅತ್ತೀರ, ಅವರು ಹೂವು ಹಣ್ಣು ಕೊಡ್ತಾರಂತವ, ತಗೊಂಡೋಗಿ ದೇವ್ರ ಮುಂದಿಟ್ಟು ತಗೊಂಬಂದಿಡವ ಇಲ್ಲಿ. ಹ್ಞೂ ರೀ ಅತ್ತೀರ. ಒಂದು ತಾರ್ ತೊಗೊಂಬ ತಂಗಿ. ಹ್ಞೂ ರೀ ಅಮ್ಮರಿ. ತಡಿ, ಚೀಲ ಕೊಡ್ತೀನಿ, ತೋರವ ತಂಗಿ. ಹ್ಞೂ ಹ್ಞೂ ರೀ ಅಮ್ಮರಿ. ಅದ್ರಾಗ ಹೂ ಅದವು, ಎಲೆ ಇಡಿಕೆ ಅದವು, ಹಣ್ಣು ಅದವು, ಬಾಳೆಹಣ್ಣು ಚಂದಾಗೆಲ್ಲ ತಾಟ್ನಾಗ ಇಟ್ಕೊಂಡು ಕುಂಕುಮ ಮತ್ತು ಅರ್ಶಿನದ ಭರಣಿ ಇಟ್ಕೊಂಡು ಒಂದಿಷ್ಟು ಅಕ್ಕಿ ಕಾಳು ಇಟ್ಕೊಂಡು ಬಾರವ ಅದ್ರಾಗ ಅಕ್ಷತೆನ. ಏನ ಹಂಗ ಹುಡುಗಿಯರನ್ನ ಕರ್ಸೋ ವ್ಯವಸ್ಥೆ ಮಾಡ್ರಿ ಅವರ. ಏನ್ಲಾ ಕುಂತಿರ್ರಿ, ನನ್ನ ಸಸಿ ಗೊತ್ತಾಗೋದಿಲ್ಲ, ಬರ್ತೀನಿ. ಲಘು ಲಘು ತೆಗಿಯಯ್ಯವ್ವ, ಆಕೆಂತ ಪರಿ ಮಾತಾಡ್ತಾಳ. ಏ ಭಾರಿ ಜೋರದಾಳವ ಈ ಹೆಣ್ಮಗಳು. ಹಾ, ಎರಡು ಗಂಡು ಹಡ್ತೀನಿ ಅಂತಂದು ಏನ್ ಸೊಕ್ಕಿಂದ ಐತ ಮೂಳ. ಹ್ಞೂ ರೀ ಅತ್ತಿಯರ, ತೆಗಿತೀನಿ ತಡ್ರಿ. ಹ್ಞೂ ಬಾರಯ್ಯವ್ವ, ಬಡಬಡ ತಗೊಂಬಾ.
ನಿಂತ್ರಲ್ಲ, ಕರ್ಸ್ರಿ ಸರ ಸರ ಹುಡುಗ್ಯಾರನ್ನ. ನೋಡ್ರ ನೋಡುನ ಬ್ಯಾಡ, ನಾವು ಅವ್ರನ್ನ ನೋಡಕ್ ಬಂದು ಏನು ಮುಚ್ಚಿಡ್ತೀರಾ?
ಕರ್ಸ್ರಿ ಅವರ, ಕರ್ಸ್ರಿ.
ಹೋಗೋ, ಕರ್ಕೊಂಡ್ ಹೋಗ್ ಬಡ ಬಡ. ಇವ್ರ ಇಬ್ರನ್ರಿ ಗಂಡ್ಮಕ್ಳು ನಿಮಗ? ಹಾ, ಹ್ಞೂನ್ರಿ, ಇವ್ರ ಇಬ್ರ ನೋಡ್ರಿ ಗಂಡ್ಮಕ್ಳು. ನನಗಂಕ್ರಿ ಹೆಣ್ಮಕ್ಳ ಇಲ್ಲ. ನಮ್ಮ ಮನ್ಯಾಗ ಗಂಡ್ಮಕ್ಳ ರೀ. ನಮ್ಮ ಮಾವನರ್ಗುನು ಇಬ್ರು ಗಂಡ್ಮಕ್ಳ ರೀ. ನಮ್ಮ ಮನೆಯವರು ಮತ್ತು ನಮ್ಮ ಮಾವರು, ಈಗ ಮತ್ತೆ ಇವ್ರಿಬ್ರು. ಏನ್ಲೇ, ಹೆಣ್ಮಕ್ಳನ್ನ ಖರ್ಚು ಮಾಡೋದ ಕಷ್ಟ ರೀ ಈಗಿನ ಕಾಲದಾಗ. ಏನು ಕಮ್ಮಿ ವರದಕ್ಷಿಣೆ ಕೊಡ್ಬೇಕಾಗತ್ತಾ? ಏಯಪ್ಪ, ನೋಡ್ರಿ, ನಂದಂತರೂ 10 ಎಕರೆ ಹೊಲ ಐತಿ. ನಾನು ಎರಡು ಗಂಡ್ಮಕ್ಳು. ಹಾಂ, ಒಬ್ಬೊಬ್ಬವಂಗ 5-5 ಎಕರೆ ಹೊಲ ಕೊಡ್ತೀನಿ. ದೊಡ್ಡ ಒಂದು ಎಂಟು ಎತ್ತಿನ ಕಮ್ತದ ಮನಿ ಐತಿ ನಮ್ದು. ಅದನ್ನು ಮಾಡ್ಕೊಂಡು ಚಂದಾಗ ನಮ್ಮನ್ನ ನೋಡ್ಕೊಂಡು ಹೋಗ್ಬಿಟ್ರೆ ಸಾಕು. ಇನ್ನೇನು ನಾವು ನಮ್ಮ ಸೊಸ್ತ್ಯಾರಿಂದ ಕೇಳುದಿಲ್ಲ. ನಾನೊಬ್ಬಾಕೆದೀನಿ, ಮತ್ತು ನಮ್ಮ ಮನ್ಯಾಗ ಇನ್ನೊಬ್ರು ಮತ್ತೊಬ್ರು ಯಾರೂ ಇಲ್ಲ. ಬಂದು ಸೊಸ್ತ್ಯಾರು ಅವ್ರು ನಮ್ಮ ಮನಿನ ಅವ್ರ ಮನಿ ಅನ್ಕೊಂಡು, ನನ್ನನ್ನು ಅವ್ರ ತಾಯಿ ಅನ್ಕೊಂಡು ಹೋಗ್ಬಿಟ್ರೆ ಸಾಕು. ಇಷ್ಟ ನೋಡ್ರಿ. ನಾನಂತರೂ ನೇರ ನೇರಿ ಮಾತಾಡಾಕ್ರಿ. ನನಗೆ ಹಿಂದೊಂದು ಮುಂದೊಂದು ಮಾತಾಡಕ್ ಬರುಲ್ರಿ ಅಕ್ಕರ, ಗೊತ್ತತ್ರಿ? ಈಗ ನೀವು ಹುಡುಗಿಯರ್ ಕರ್ಸುರ ಮತ್ತು ನಾವು ಹಿಂಗ ಹೋಗುದ? ಹಾಂ, ಇವ್ರನ್ನ ನಿಮ್ಮ ಮಕ್ಳು. ಹಾಂ, ಆತ. ನಾವು ನಮ್ಮಿಬ್ರು ಗಂಡ್ಮಕ್ಳಿಗೆ ಒಂದ ಮನಿಯಿಂದನ ಅಕ್ಕ ತಂಗಿಯರ್ ತಂದ್ರ ಚಂದಾಗ ಹೊಂದ್ಕೊಂಡು ಹೋಗ್ಕರ್ನ ಕಾಣಕ್ಕನ ನೋಡಾಕತ್ತೀವ್ರಿ ಅಕ್ಕ ತಂಗಿನ. ಹಾಂ, ಬೇಷದರ ಅಲ್ರಿ. ಹಾಂ, ಏನವ, ಸಾಲಿ ಪಾಲಿ ಕಲ್ತೀರೇನು ಮತ್ತೆ? ನೋಡ್ರವ, ಹೇಳ್ತೀನಿ, ಸಾಲಿ ಕಲ್ತಿದ್ರೆ ಬೇಡ ಬೇಡ ನಮಗ. ಏ ಇಲ್ರಿ ಅಕ್ಕರ, ಒಟ್ಟ ಸಾಲಿ ಕಟ್ಟಿನ ಹತ್ತಿಲ್ರಿ ಇವ್ರಿಬ್ರು. ಏಟೇಟು ಓದಿಲ್ರಿ ಇವ್ರು. ನನ್ನ ಮಕ್ಕಳು ಯಾಣತ್ತ ಕಲ್ತಾರ ಆಟ. ಮುಂದೆ ನಾವು ನಮ್ದು ಕಮ್ತದ ಮನಿ, ಬರ್ರಪ್ಪ ಚಂದಾಗ ಹೊಲ ಮನಿ ಮಾಡ್ಕೊಂಡು ಹೋಗುಣಂತ. ನಾನು ಏನು ಮತ್ ಮತ್ ಮುಂದೆ ಸಾಲಿ ಕಟ್ಟಿ ಹಚ್ಚಿಲ್ರಿ ನಾನು. ಅದಕ್ಕೆ ಏನು ಸಾಲಿ ಕಲ್ತ ಬ್ಯಾರ್ಯಾರ ಮುಂದೆ ಕೈ ಕಟ್ಕೊಂಡು ನಿಂದ್ರದು ಏನು ಚಂದ್ರಿ ಅದ? ನಮ್ದ ಹೊಲ ಮನಿ ಈಟಪ್ಪ ಕಂಡಪಟ್ಟಿ ಇದ್ದ ನೌಕರಿ ಮಾಡಕಂತ ಹೋಗಿ ಹೆರ್ರ ಮುಂದೆ ಕೈ ಕಟ್ಕೊಂಡು ನಿಂದ್ರಕ್ಕಾಗತ್ತನ್ರಿ? ಹೌದಿಲ್ರಿ? ಏ ಹೌದೌದ್ರಿ ಅಕ್ಕರ, ಹೌದು ಹೌದ್ರಿ. ಏನವ ನಿನ್ನ ಹೆಸರು? ನನ್ನ ಹೆಸರು ವಿಮಲಾ ರೀ, ನಾನು ದೊಡ್ಡಕಿರಿ. ನನ್ನ ಹೆಸರು ನಿರ್ಮಲಾ ರೀ, ನಾನು ಸಣ್ಣಗಿರಿ. ಆತು, ದೈವಕ್ಕೆ ನಮಸ್ಕಾರ ಮಾಡ್ರಿ. ಇದನ್ನ ತೋರಿ ಇದನ್ನ. ನಾವೀಗ ಉಡಿ ತುಂಬೋದಿಲ್ಲ, ಫಸ್ಟ್ ಬಂದಾಗ ನೋಡಾಕ. ಮತ್ತೆ ಒಪ್ಪಿಗೆ ಆತಂದ್ರ ಬಂದು ಉಡಿ ತುಂಬ್ತೀವಂತ. ತಗೊಂಡೋಗಿ ದೇವ್ರ ಮುಂದಿಟ್ಟು ಕೈ ಮುಗಿರಿ. ತೋರಿ.